ಇನ್ನೂ ಕೂಡ ಇಡ್ಲಿ ತಯಾರು ಮಾಡೋದಕ್ಕಾಗಿ ಪ್ಲಾಸ್ಟಿಕ್ ಕವರ್ ಅನ್ನ ಬಳಕೆ ಮಾಡಲಾಗ್ತಾ ಇದೆ. ಇಡ್ಲಿ ಬೇಯಿಸಿದಾಗ ಕ್ಯಾನ್ಸರ್ ಅಂಶ ಪತ್ತೆ ಆಗುತ್ತೆ ಅನ್ನುವಂಥದ್ದು ಲ್ಯಾಬ್ನಲ್ಲಿ ಆತಂಕಕಾರಿ ವಿಚಾರ ಪತ್ತೆಯಾಗಿತ್ತು. ಐವತ್ತೆರಡು ಹೋಟೆಲ್ ಉದ್ಯಮಿಗಳಿಗೆ ನೋಟಿಸ್ ನೀಡಲಾಗಿದೆ. ಇಡ್ಲಿ ಬೇಯಿಸೋದಕ್ಕೆ ಕವರ್ ಬಳಸಿದ್ರೆ, ಪ್ಲಾಸ್ಟಿಕ್ ಕವರ್ ಅನ್ನ ಬಳಸಿದ್ರೆ ಕಠಿಣ ಕ್ರಮ ಅಂತ ಹೇಳಲಾಗಿದೆ. ಈ ನೋಟಿಸ್ ಮೂಲಕವಾಗಿ ಪ್ಲಾಸ್ಟಿಕ್ ಕವರ್ ಬಳಕೆ ನಿಲ್ಲಿಸೋದಕ್ಕೆ ಸಚಿವರು ಸೂಚನೆ ಕೊಟ್ಟರು. ನಿನ್ನೆ ಈ ಸಂಬಂಧಪಟ್ಟಂಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾತನಾಡಿದ್ರು. ಮಾತನಾಡೋದಷ್ಟೇ ಅಲ್ಲ, ಖಡಕ್ಕಾದಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಆರೋಗ್ಯ ಇಲಾಖೆಯ ಎಲ್ಲ ಅಧಿಕಾರಿಗಳು ಕೂಡ ಈ ಸಂಬಂಧಪಟ್ಟಂಗೆ ಬಹಳಷ್ಟು ಗಂಭೀರವಾಗಿ ಈ ವಿಚಾರವನ್ನ ಪರಿಗಣಿಸಬೇಕು ಅಂತ ಹೇಳಿದ್ರು ದಿನೇಶ್ ಗುಂಡೂರಾವ್. ಆಗೆಯೂ ಕೂಡ ಕೆಲವೊಂದಿಷ್ಟು ಕಡೆಗಳಲ್ಲಿ ಪ್ಲಾಸ್ಟಿಕ್ ಕವರನ್ನ ಬಳಸಿನೇ ಇಡ್ಲಿಯನ್ನ ತಯಾರಿಕೆ ಮಾಡಲಾಗ್ತಾ ಇದೆ. ಇದು ದೊಡ್ಡ ಮಟ್ಟದ ಆತಂಕಕಾರಿ ಬೆಳವಣಿಗೆ.
ಈಗ ಈ ಪ್ಲಾಸ್ಟಿಕ್ ಪೇಪರನ್ನು ಉಪಯೋಗಿಸಿ ಈ ಇಡ್ಲಿಯನ್ನು ತಯಾರು ಮಾಡುವಂಥದ್ದು ಏನಿದೆ ಅದರ ಬಗ್ಗೆ, ಸೊ ಅದರಲ್ಲಿ ಆರುನೂರ ಎಂಬತ್ತೊಂದು ಹೋಟೆಲು, ರೆಸ್ಟೋರೆಂಟು ಮತ್ತು ಇದೆಲ್ಲ ಕಡೆ ನಾವು ಅಭಿಯಾನ ಮಾಡಿರುವಂಥದ್ದು. ಈಗ ಅದರಲ್ಲಿ ಐವತ್ತೆರಡು ಉದ್ಯಮಿಗಳಿಗೆ ನಾವು ನೋಟಿಸನ್ನು ಜಾರಿ ಮಾಡಿದ್ದೀವಿ. ಐವತ್ತೆರಡು ಕಡೆ ಅದು ಫೇಲ್ಯೂರ್ ಆಗಿರುವಂಥದ್ದು. ಅದು ಖಂಡಿತವಾಗಿಯೂ ಅದು ಉಪಯೋಗ ಮಾಡಬಾರ್ದು. ಯಾಕಂದರೆ ಪ್ಲಾಸ್ಟಿಕ್ ಜೊತೆ ನಾವು ಆಹಾರ ಸೇರಿಸಿ ಅದನ್ನು ಒಟ್ಟಿಗೆ ಅದನ್ನು ಕುಕ್ ಮಾಡಿದಾಗ, ಬೇಯಿಸಿದಾಗ ಅದೇನಾಗ್ತದೆ, ಪ್ಲಾಸ್ಟಿಕ್ಸು ಮತ್ತು ಫುಡ್ ಒಳಗಡೆ ಅದು ಮಿಕ್ಸ್ ಆಗುವಂಥದ್ದಾಗ್ತದೆ. ಮತ್ತು ಪ್ಲಾಸ್ಟಿಕ್ಕು ನಮ್ಮ ದೇಹದ ಒಳಗಡೆ ಹೋಗ್ತದೆ. ದೇಹದ ಒಳಗಡೆ ಹೋದ ನಂತರ ಅದು ಪರ್ಮನೆಂಟ್, ನಾವು ಸಾಯೋವರೆಗೂ ಆ ಪ್ಲಾಸ್ಟಿಕ್ ನಮ್ಮ ದೇಹದ ಒಳಗಡೆನೇ ಇರ್ತದೆ. ಕ್ಯಾನ್ಸರ್ ಬರ್ತಕ್ಕಂಥದ್ದಕ್ಕೆ ನೇರ ಸಂಬಂಧ ಇಲ್ಲದಿದ್ರೂ ಕೂಡ ಅದಕ್ಕೆ ಒಂಥರ ಕ್ಯಾಟಲೈಸ್ ಮಾಡ್ತದೆ, ಅದನ್ನು ಸ್ಪೀಡಪ್ ಮಾಡ್ತದೆ. ಸೊ ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಮತ್ತು ಈ ಪ್ಲಾಸ್ಟಿಕ್ಸ್ ಅದು ಪರ್ಮನೆಂಟಾಗಿ ಉಳ್ಕೊಂಡ್ಬಿಡ್ತದೆ. ಸೊ ಇದು ಖಂಡಿತವಾಗಿ ಉಪಯೋಗ ಮಾಡಬಾರ್ದು.
ಇದು ಇಡ್ಲಿ ಕಥೆಯಾದ್ರೆ ಮತ್ತೊಂದು ಕಡೆ ಟ್ಯಾಟೂ ಕತೆ. ಟ್ಯಾಟೂ ಹಾಕೋದಕ್ಕೆ ಬಳಸುವಂತಹ ಕಲರ್ ಏನಿದೆ, ಆ ಕಲರ್ನಲ್ಲಿ ವಿಷಯುಕ್ತ ಮೆಟಲ್ ಪತ್ತೆಯಾಗಿದೆ. ಸೆಲೆನಿಯಂ, ಕ್ರೋಮಿಯಂ, ಪ್ಲಾಟಿನಂ, ಆರ್ಸೆನಿಕ್ ಪತ್ತೆಯಾಗಿರೋದು. ಈ ಟ್ಯಾಟೂ ಹಾಕುವುದಕ್ಕೆ ಬಳಸುವಂತಹ ಕಲರ್ ಕಲರ್ ಅಂದ್ರೆ ನೀಲಿ, ಕೆಂಪು, ಬ್ಲ್ಯಾಕ್ ಕಲರ್, ಈ ರೀತಿಯಾಗಿ ಬಗೆ ಬಗೆಯಾಗಿ ಟ್ಯಾಟೂ ಹಾಕಲಾಗ್ತಾ ಇದೆ. ಆ ಟ್ಯಾಟೂಯಲ್ಲಿ ವಿಷಕಾರಿ ಮೆಟಲ್ ಪತ್ತೆಯಾಗಿದೆ. ಸೆಲೆನಿಯಂ ಇರುತ್ತೆ, ಕ್ರೋಮಿಯಂ ಇರುತ್ತೆ, ಪ್ಲಾಟಿನಂ ಇರುತ್ತೆ, ಆರ್ಸೆನಿಕ್ ಪತ್ತೆಯಾಗಿದೆ. ರಸ್ತೆ ಬದಿ ಕಾಂತಿವರ್ಧಕ ಮಾರಾಟಕ್ಕೂ ಕೂಡ ಸರ್ಕಾರ ಬ್ರೇಕ್ ಹಾಕುವಂತಹ ಕಟ್ಟುನಿಟ್ಟಿನ ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗ್ತಾ ಇದೆ.
ಈ ಟ್ಯಾಟೂಗಳನ್ನು ಏನು ಹಾಕ್ತಾ ಇದ್ದಾರೆ ಅದರಲ್ಲಿ ಸುಮಾರು ಇಪ್ಪತ್ತೆರಡು ಹೆವಿ ಮೆಟಲ್ಗಳನ್ನು ಉಪಯೋಗ ಮಾಡ್ತಾರೆ ಅಂತ ನಮ್ಮ ಒಂದು ವಿಶ್ಲೇಷಣೆ ಕಂಡು ಬಂದಿದೆ. ಅಂದರೆ ಸೆಲೇನಿಯಮ್ಮು, ಕ್ರೋಮಿಯಮ್ಮು, ಪ್ಲಾಟಿನಮ್, ಆರ್ಸೆನಿಕ್ ಇದೆಲ್ಲ ಉಪಯೋಗ ಮಾಡ್ತಾರೆ. ಯಾಕಂದರೆ ಬಣ್ಣಗಳೆಲ್ಲ ಬರಬೇಕು, ಅದೆಲ್ಲ ಇನ್ನೂ ಅದು ಒಂಥರ ಭಾಳ ತೀವ್ರವಾಗಿ ಅದು ಕಾಣಬೇಕು, ಎದ್ದು ಕಾಣಬೇಕು ಅಂತಕ್ಕೋಸ್ಕರ ಅದಕ್ಕೆ ಆ ಹೆವಿ ಮೆಟಲ್ಸ್ ಎಲ್ಲ ಬೇರೆ ಬೇರೆ ಬಣ್ಣ ಬರ್ತಕ್ಕಂಥದ್ದಕ್ಕೆ ಅದನ್ನು ಉಪಯೋಗ ಮಾಡ್ತಾ ಇದ್ದಾರೆ. ಇದರಿಂದ ಕೆಲವು ಕಡೆ ಎಲ್ಲ ನಮಗೆ ಬಂದಿರುವಂಥದ್ದು ಈ ಕೆಲವು ಇನ್ಫೆಕ್ಷನ್ಸ್ ಬರ್ತದೆ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ನು, ಫಂಗಲ್ ಇನ್ಫೆಕ್ಷನ್, ಇವೆಲ್ಲ ಶಾ ಅದು ಬರುವಂಥದ್ದು ಆ ಸಂದರ್ಭಕ್ಕೆ. ಬಟ್ ಏನಾದರೂ ಲಾಂಗ್ ಟರ್ಮ್ ಇಂಪ್ಯಾಕ್ಟ್ ಇದೆಯಾ ಅಂತಲೂ ಕೂಡ ನಾವು ನೋಡಬೇಕು, ಯಾಕಂದರೆ ಅದು ಇನ್ನೂ ನಮಗೆ ಪೂರ್ತಿ ಮಾಹಿತಿ ಇಲ್ಲ. ಏನೇ ಇರಲಿ, ಇದು they are using different metals on the body. ನಮ್ಮ ಶರೀರದ ಮೇಲೆ ಇಂಜೆಕ್ಟ್ ಮಾಡ್ತಾರೆ, ನಮ್ಮ ಶರೀರ ಒಳಗಡೆ ಹೋಗಿ ಅದು ಪರ್ಮನೆಂಟಾಗಿ ಕೂತ್ಕೊಳ್ತದೆ. ಸೊ ಅದಕ್ಕೋಸ್ಕರ ಇದ್ರ ಬಗ್ಗೆ ನಮ್ಮ ಕೇಂದ್ರದ ಡ್ರಗ್ ಕಂಟ್ರೋಲ್ ಡ್ರಗ್ ಕಂಟ್ರೋಲ್ ಜನರಲ್ಗೆ ನಾವು ಒಂದು ಪತ್ರ ವ್ಯವಹಾರವನ್ನು ಕೂಡ ಮಾಡೋದಕ್ಕೆ ನಾನು ಹೇಳಿದ್ದೀನಿ.
ಇದೆಲ್ಲ ಒಂದ್ ಕಡೆ ಆದ್ರೆ ಮತ್ತೊಂದು ಕಡೆ ಹಸಿರು ಬಟಾಣಿಗಳಲ್ಲಿ ಕಲರ್ ಬಳಕೆ ಮಾಡ್ತಾ ಇರೋದು ಕೂಡ ಪತ್ತೆಯಾಗಿದೆ. ಮೂವತ್ತೊಂದು ಸ್ಯಾಂಪಲ್ಸ್ ಗಳನ್ನ ಕಲೆ ಹಾಕಲಾಗಿತ್ತು. ಈ ಪೈಕಿ ಅಂದ್ರೆ ಮೂವತ್ತೊಂದರ ಪೈಕಿ ಇಪ್ಪತ್ತಾರು ಮಾದರಿಯಲ್ಲಿ ಕೆಮಿಕಲ್ ಪತ್ತೆಯಾಗಿದೆ. ಕಲರ್ ಬರೋದಕ್ಕೆ ಅಂದ್ರೆ ಈ ಬಟಾಣಿ ನಾರ್ಮಲ್ ಆಗಿರುತ್ತೆ, ಹಸಿರು ಬಣ್ಣ ಬರೋದಕ್ಕಾಗಿ ಹೆಚ್ಚಿನ ರೀತಿಯಲ್ಲಿ ಕೆಮಿಕಲ್ ಯುಕ್ತ ಕಲರ್ ಅನ್ನ ಬಳಕೆ ಮಾಡಲಾಗ್ತಾ ಇದೆ. ಈ ಒಂದು ವಿಚಾರವೂ ಕೂಡ ಲ್ಯಾಬ್ನಲ್ಲಿ ಪತ್ತೆಯಾಗಿದೆ. ಬಟಾಣಿಗೆ ಕಲರ್ ಬರೋದಕ್ಕೆ ಈ ರೀತಿಯಾಗಿ ವಿಷಯುಕ್ತ ಕಲರ್ ಅನ್ನ ಬಳಕೆ ಮಾಡಿರೋದು ಲ್ಯಾಬ್ನಲ್ಲಿ ಪ್ರೂವ್ ಆಗಿದೆ. ಹಾಗಾಗಿ ಇದರ ವಿರುದ್ಧವೂ ಕೂಡ ಆರೋಗ್ಯ ಇಲಾಖೆ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗ್ತಾ ಇದೆ.
ಈ ಯಾವುದು ಹಸಿರು ಬಟಾಣಿ ಇದೆ, ಅದರಲ್ಲಿ ಆರ್ಟಿಫಿಷಿಯಲ್ ಕಲರ್ ಯೂಸ್ ಮಾಡ್ತಾರೆ ಅಂತ ನಮ್ಗೆ ಕಂಪ್ಲೇಂಟ್ ಬಂದಿತ್ತು. ಸೊ ಅದ್ರ ಮೇಲೆ ನೂರ ಆರು ಮಾದರಿಗಳನ್ನ ಸಂಗ್ರಹಣೆ ಮಾಡಿ ಅದರಲ್ಲಿ ಮೂವತ್ತೊಂದು ಮಾದರಿಗಳು ಮೂ ನೂರ ಆರಲ್ಲಿ ಮೂವತ್ತೊಂದು ಕಂಪ್ಲೀಟ್ ಆಗಿದೆ ಏನು ವಿಶ್ಲೇಷಣೆ. ಮೂವತ್ತೊಂದರಲ್ಲಿ ಇಪ್ಪತ್ತಾರು ಅಸುರಕ್ಷಿತ ಆಗಿದೆ. ಮೂವತ್ತೊಂದರಲ್ಲಿ ಇಪ್ಪತ್ತಾರು ಅಸುರಕ್ಷಿತ, ಐದು ಮಾತ್ರ ಸುರಕ್ಷಿತ. ಇನ್ನೂ ಬೇರೆದೆಲ್ಲ ರಿಸಲ್ಟ್ಸ್ ಬರಬೇಕು. ನೂರ ಆರಲ್ಲಿ ಕೇವಲ ಮೂವತ್ತೊಂದು ಮಾತ್ರ ಬಂದಿದೆ. ಸೊ ಇದು ಖಂಡಿತವಾಗಿಯೂ ಇದು ಅಂದರೆ ಏನಂತ ಹೇಳಿದ್ರೆ ಕಲರಿಂಗ್ ಏಜೆಂಟ್ ಯೂಸ್ ಮಾಡ್ತಾ ಇರುವಂಥದ್ದು, ಬ್ಯಾಂಡ್ ಕಲರಿಂಗ್ ಏಜೆಂಟ್ ಅಂದರೆ ಈ ಸನ್ಸೆಟ್ ಯೆಲ್ಲೋ ಮತ್ತು ಟೆಟ್ರಝೀನ್ ಈ ಥರದ್ದೆಲ್ಲ ಯಾವುದು ಉಪಯೋಗ ಮಾಡಬಾರ್ದು, ಅದನ್ನು ಉಪಯೋಗ ಮಾ ಉಪಯೋಗ ಮಾಡ್ತಾ ಇರುವಂಥದ್ದು. ಅದಕ್ಕೋಸ್ಕರ ಇದು ಫೇಲ್ಯೂರ್ ಆಗಿದೆ. ಇದೆಲ್ಲ ಬ್ಯಾಂಡ್ ಕೆಮಿಕಲ್ಸು ಯೂಸ್, ಇದು ಕಾರ್ಸಿನೋಜೆನಿಕ್ ಅಂತಲೂ ಹೇಳ್ತಾರೆ ಮತ್ತು ಇದು ಬಳಕೆ ಮಾಡಬಾರ್ದು ಅಂತ ಸ್ಪಷ್ಟವಾದಂಥ ಇದು ಕಾನೂನು. ಸೊ ಇದು ಸ್ವಲ್ಪ ನಮಗೆ ಆತಂಕನೇ, ಯಾಕಂದರೆ ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಉಪಯೋಗ ಆಗ್ತಾ ಇದೆ ಅಂತ ಪೂರ್ವಾಯಿತು.